ಓಂ ದ್ರಾಂ dattatreya ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಇವತ್ತಿನ ಈ ಮಹಾಶಿವರಾತ್ರಿ ಮಹೋತ್ಸವದ ಶುಭ ಕಾಮನೆಗಳನ್ನು ಕೂಡ ನಿಮಗೆಲ್ಲರಿಗೂ ತಿಳಿಸ್ತಾ, ಇವತ್ತು ಮಹಾಪರ್ವಕಾಲ ಅಂತ ಹೇಳ್ತಾರೆ. ಭಾನುವಾರ ವಿಶೇಷವಾಗಿ ತ್ರಯೋದಶಿ, ಮಾಘ ಬಹುಳ ತ್ರಯೋದಶಿ ಮಹಾಶಿವರಾತ್ರಿ ಮಹೋತ್ಸವದ ಆಚರಣೆ ಬಂದಿರೋದು ಬಹಳ ವಿಶೇಷ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸಾಂಬ ಪರಮೇಶ್ವರರ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತೀನಿ. ನಿಮ್ಮ ಸಂಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಇದು ಬಹಳ ಪವಿತ್ರವಾದ ದಿನ ಅಂತ ಹೇಳಿದ್ರೆ ಅತಿಶಯೋಕ್ತಿ ಅಲ್ಲ. ಏನು ಮಾಡಬೇಕಪ್ಪ ಇವತ್ತು ಅಂತಂದರೆ, ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ ಅಂತ. ಈ ತ್ರಿದಳಂ ತ್ರಿಗುಣಾಕಾರಂ ತ್ರಿಭ ಈ ಬಿಲ್ವಪತ್ರೆ ಅನ್ನೋದು ಶಿವನಿಗೆ ಬಹಳ ವಿಶೇಷವಾಗಿರ್ತಕ್ಕಂತಹ ಒಂದು ಪತ್ರೆ. ಈ ಪತ್ರೆಯನ್ನ ಇವತ್ತಿನ ದಿನ ಏನು ಮಾಡಬೇಕು ಅಂತಂದರೆ, ಎಲ್ಲ ಶಿವಾಲಯಗಳಲ್ಲೂ ಕೂಡ ಆಚರಣೆಯನ್ನು ಮಾಡ್ತಾ ಇರ್ತಾರೆ, ಅಭಿಷೇಕಾದಿಗಳನ್ನು ಮಾಡ್ತಾರೆ, ಅನೇಕ ವಿಧವಾದ ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತಾರೆ. ನಮ್ಮ ಸಾನ್ನಿಧ್ಯದಲ್ಲಿ ಕೂಡ ಇವತ್ತು ಪ್ರಾತಃ ಕಾಲದಿಂದ ಪ್ರಾರಂಭ ಆಗಿದೆ. ನಾಲ್ಕೂವರೆ ಗಂಟೆಗೆ ಕಲಶ ಸ್ಥಾಪನೆ ಆದ ನಂತರ ಮಹಾನ್ಯಾಸಪೂರ್ವಕವಾದ ಫಲಪಂಚಾಮೃತ ಅಭಿಷೇಕ ನಡೆದು ಈಗ ಮೂರನೇ ಯಾಮದ ಪೂಜೆ ನಡೀತಾ ಇದೆ. ಹನ್ನೊಂದು ರುದ್ರ ಪಾರಾಯಣವನ್ನು ಒಂದು ಯಾಮ ಅಂತ ಹೇಳಿ ಕರೀತಾ ಇದೆ. ಇದೇ ಪ್ರಕಾರ ಹತ್ತು ಯಾಮಗಳು ಸಂಪೂರ್ಣ ನಾಳೆ ಪ್ರಾತಃ ಕಾಲದ ನಾಲ್ಕನೇ ಯಾಮ ಅಂತ ಹೇಳ್ತಾರೆ. ಆರು ಗಂಟೆಗೆ ನಾಲ್ಕನೇ ಯಾಮ ಸಮಾಪ್ತಿಯಾಗತ್ತೆ. ಸಂಧ್ಯಾಕಾಲ ಆರು ಗಂಟೆಗೆ ಮೊದಲನೇ ಯಾಮ ಪ್ರಾರಂಭ ಆದರೆ ಪ್ರಾತಃ ಕಾಲದ ಆರು ಗಂಟೆವರೆಗೂ ಕೂಡ ನಾಲ್ಕು ಯಾಮಗಳನ್ನಾಗಿ ವಿಂಗಡಣೆ ಮಾಡಿದರೆ ನಮ್ಮ ಪೂರ್ವಜರು. ಆ ನಾಲ್ಕು ಯಾಮಗಳಿಗೆ ಪೂರ್ವಭಾವಿಯಾಗಿ ಕೂಡ ಇನ್ನ ಆರು ಯಾಮಗಳನ್ನು ನಮ್ಮ ಗುರುನಾಥರಲ್ಲಿ ಕ್ರೋಢೀಕರಿಸಿಕೊಟ್ಟು ಒಟ್ಟು ಹತ್ತು ಯಾಮಗಳಲ್ಲಿ ಆ ಪರಮೇಶ್ವರನಿಗೆ ಅಭಿಷೇಕವನ್ನು ಮಾಡುವಂತಹ ಒಂದು ವಿಶೇಷವಾದ ಕಾರ್ಯಕ್ರಮ ಈ ಮಹಾಶಿವರಾತ್ರಿ ಮಹೋತ್ಸವ. ನೀವು ಇವತ್ತಿನ ಸಂದರ್ಭದಲ್ಲಿ ಸಂಕಷ್ಟಗಳನ್ನು ನಿವಾರಣೆ ಮಾಡಿಕೊಳ್ಬೇಕು, ಯಾವುದೇ ಹಣದ ಬಿಕ್ಕಟ್ಟು ನಿವಾರಣೆ ಮಾಡಿಕೊಳ್ಬೇಕು ಅಂತಂದರೆ ಶಿವ ಪಂಚಾಕ್ಷರಿ ಮಂತ್ರ ಎಲ್ಲರೂ ಹೇಳ್ತಾ ಇರ್ತಾರೆ. ಶಿವ ಪಂಚಾಕ್ಷರಿ ಮಂತ್ರವನ್ನು ಜಪ ಮಾಡಿ ಜಪ ಮಾಡಿ. ಜಪ ಮಾಡೋ ವಿಧಾನ ಹೇಗೆ ಅಂತಂದರೆ, ಸಂಧ್ಯಾಕಾಲದಲ್ಲಿ ಇವತ್ತು ಸಂಪೂರ್ಣ ಪ್ರಾತಃ ಕಾಲದಿಂದ ನಾಳೆಯ ಚಂದ್ರೋದಯದವರೆಗೂ ಕೂಡ ಶಿವನ ಒಂದು ದಿವ್ಯ ಸಾನ್ನಿಧ್ಯ ಭೂಮಿಯಲ್ಲಿ ಪಸರಿಸ್ತಾ ಇರುತ್ತೆ ಅಂತಂದ್ರೆ ಅತಿಶಯೋಕ್ತಿಯಲ್ಲ. ಅದರಿಂದ ಸಾವಿರದ ಎಂಟು ಜಪ ಬಹಳ ಮೊದಲನೆಯ ಆದ್ಯತೆಗೆ ಸಾವಿರದ ಎಂಟು ಜಪವನ್ನು ಮಾಡಬೇಕು. ಇನ್ನೆಷ್ಟು ಮಾಡಿದ್ರೂ ಅದು ನಮ್ಮ ಒಂದು ಭಕ್ತಿಯ ಪರಾಕಾಷ್ಠೆ ಅಂತ ಹೇಳ್ತಾರೆ. ಒಂದು ಬಿಲ್ವಪತ್ರೆಯನ್ನು ತಗೊಂಡು ನಿಮ್ಮ ಕೈಯಲ್ಲಿ ಹಿಡ್ಕೊಂಡು ಕನಿಷ್ಠ ನೂರ ಎಂಟಾದರೂ ಶಿವಪಂಚಾಕ್ಷರಿ ಜಪವನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನಿಮ್ಮ ಮನೆಯಲ್ಲೇ ಶಿವಲಿಂಗ ಇದ್ದರೆ ಅದಕ್ಕೆ ಸಮರ್ಪಣೆ ಮಾಡಿ, ಅಥವಾ ವಿಷ್ಣುವಿನ ವಿಗ್ರಹ ಇದ್ರೂ ಕೂಡ ಅಲ್ಲಿ ಸಮರ್ಪಣೆ ಮಾಡಿ. ಈ ಬಿಲ್ವಪತ್ರೆಯ ಅರ್ಚನೆಯಿಂದ ಶಿವನಿಗೆ ಬಿಲ್ವಪತ್ರೆಯನ್ನು ಅರ್ಚನೆ ಮಾಡಿದ್ರೆ ಲಕ್ಷ್ಮೀದೇವಿ ಒಲಿತಾಳಂತೆ. ಬಿಲ್ವದ ಕಾಯಿ ಕೂಡ ಬಹಳ ಶ್ರೇಷ್ಠವಾಗಿರುವಂತಹದ್ದು. ಆ ಬಿಲ್ವದ ಕಾಯಿ ನೀವೇನಾದರೂ ತಗೊಂಡು ಬಂದು ಮನೆಯಲ್ಲಿ ಇಟ್ಕೊಂಡ್ರೂ ಕೂಡ ಬಹಳ ಅತಿಶಯವಾದ ಫಲವನ್ನು ಕೊಡುತ್ತೆ. ಶಿವರಾತ್ರಿಯಲ್ಲಿ ನೀವು ಕೂಡ ಶಿವನ ಧ್ಯಾನವನ್ನು ಮಾಡಿ. ನಮ್ಮ ದತ್ತ ಸನ್ನಿಧಿಯಲ್ಲಿ ಹತ್ತು ಯಾಮಗಳು ಪೂಜೆ ನಡೀತಾ ಇದೆ. ನೀವೇ ಸ್ವತಃ ಬಂದು ಶಿವನಿಗೆ ಅಭಿಷೇಕವನ್ನು ಮಾಡುವಂತಹ ಒಂದು ವಿಶೇಷ ಕಾರ್ಯಕ್ರಮ ಕೂಡ ಇಲ್ಲಿ ನಡೀತಾ ಇದೆ. ಎಲ್ಲರೂ ಭಾಗಿಗಳಾಗಿ ಅಂತ ಹೇಳಿ ತಿಳಿಸ್ತಾ, ನಿಮ್ಮ ಸಂಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಒಂದು ಬಿಲ್ವಪತ್ರೆ ನೀವು ಕೈಯಲ್ಲಿ ಹಿಡ್ಕೊಂಡು ಶಿವಪಂಚಾಕ್ಷರಿ ಜಪವನ್ನು ಮಾಡಿ ಶಿವನಿಗೆ ಅರ್ಪಣೆ ಮಾಡಿದ್ರೆ ನಲವತ್ತೆಂಟು ದಿನದಲ್ಲಿ ಆಗುವಂತಹ ಒಂದು ಒಳ್ಳೆಯ ಪರಿಣಾಮ ಏನು ಅನ್ನೋದನ್ನು ನೀವೇ ನೋಡಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರೋ ದಿವ್ಯಚರಣಾರವಿಂದಾರ್ಪಣಮಸ್ತು.